ಹಾಯ್, ಹಲೋ, ನಮಸ್ಕಾರ. ನಾನು ರಾಜೇಶ್ವರಿ ಸಿದ್ದಿ. ಇವತ್ತು ನಾನು ಬುಡಕಟ್ಟು ಸಿದ್ದಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇನೆ. ಯಾಕಂತ ಹೇಳಿದರೆ, ಈಗ ನಿಮಗೆ ಕಾಣಿಸ್ತಾ ಇದೆ, ನಮ್ಮ ಬುಡಕಟ್ಟು ಸಿದ್ದಿ ಸಮುದಾಯದಲ್ಲಿ ನಾವು ಇರುವೆ ಚಟ್ನಿ, ಇರುವೆ ಕಟ್ನೆ ಇದನ್ನೆಲ್ಲ ಮಾಡಿ ನಾವು ಸೇವಿಸ್ತೇವೆ. ಮತ್ತು ಕೊರೋನಾ ಸಮಯದಲ್ಲಿ ನಾವು ಈ ಇರುವೆ ಕಟ್ನೆಯಿಂದ ನಮ್ಮ ಜೀವನಕ್ಕೆ ಯಾವುದೇ ಒಬ್ಬ ಸಿದ್ದಿ ಸಮುದಾಯ ನಮ್ಮ ವ್ಯಕ್ತಿಗಳಿಗೆ ಈ ಕೊರೋನಾವನ್ನು ಬರಲಿಕ್ಕೆ ನಾವು ಕೊಡಲಿಲ್ಲ. ಹಾಗಾಗಿ ಇದು ತುಂಬ ಒಂದು ಆಯುರ್ವೇದಿಕ್ ಒಳ್ಳೆಯ ಔಷಧಿ. ಹಾಗಾಗಿ ಈ ಒಂದು ಬುಡಕಟ್ಟು ಸಿದ್ದಿ ಯೂಟ್ಯೂಬ್ ಚಾನಲನ್ನು ನಾನು ಓಪನ್ ಮಾಡಿ ಇವತ್ತು ಇದರ ಮುಂದಿನ ದಿನಗಳಲ್ಲಿ ನಮ್ಮ ಕಲೆ, ಸಂಸ್ಕೃತಿ, ನಮ್ಮ ಡಮಾಮಿ ಹಾಡುಗಳು ಹಾಗೂ ಮದುವೆ ಹಾಡುಗಳು, ನಮ್ಮ ಸಮುದಾಯಗಳಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳನ್ನು, ಹಬ್ಬ ಹರಿದಿನಗಳಲ್ಲಿರುವಂಥದ್ದನ್ನು ಎಲ್ಲವನ್ನು ಈ ಒಂದು ಯೂಟ್ಯೂಬ್ ಮುಖಾಂತರ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ನಮ್ಮ ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ಸಮುದಾಯಗಳು ಇದ್ದಾರೆ. ಆ ಸಮುದಾಯಗಳಲ್ಲಿ ಮಾಡುವಂಥ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಅವರ ಸಂಸ್ಕೃತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಅದನ್ನು ಸಹ ನಾನು ಪ್ರತಿಯೊಂದು ರಂಗದಲ್ಲಿ ಇರುವಂಥ ಪ್ರತಿಯೊಂದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ ಹೇಳ್ತಾ, ಇವತ್ತು ನಾನು ಈ ಒಂದು YouTube channel Budakattu Siddi YouTube channel ಮಾಡಿದ್ದೇನೆ. ಓಪನ್ ಮಾಡಿದ್ದಕ್ಕೆ ನನಗೆ ತಾವೆಲ್ಲರೂ ಸಹಕಾರ ನೀಡಬೇಕೆಂದು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.